ನಾನು ಹೇಳ್ದೆ, ಇವತ್ತು ಲೋಡ್ ಆಗ್ಬಿಟ್ಟಿದೆ ನಮ್ಮಲ್ಲೂ ಕೂಡ. ಮೊನ್ನೆ ಎಲ್ಲ ಕೂಡ ನಮ್ಮ ಮಂಜು, ನಮ್ಮೆಲ್ಲ ನಮ್ಮ ಹೆಸರುಗಟ್ಟವರು, ನಮ್ಮ ಪಿಳ್ಳಿ ಆಚಾ ಇವರು, ಮತ್ತೆ ನೆನ್ನೆ ವೆಂಕಟೇಶ್ ಬ್ಯಾಲ್ಕೆರೆಯಲ್ಲಿ ಎಲ್ಲ ನಮ್ಮ ಒಕ್ಕಲಿಗರು ಲೀಡರ್ ಅವ್ರು ಬಂದಿದ್ದರು. ಇನ್ನೂ ಸೇರ್ಪಡೆ ಮಾಡ್ತೀವಿ. ಈಗ ನಮ್ಮನ್ನ ಕೆಣಕಿದ್ರೆ ನಮ್ಮನ್ನ ಕೆಣಕಿದ್ರೆ ಸುಮ್ಮನೆ ಇರೋರಲ್ಲ. ಇವತ್ತು ಬಹಳ ಜನ ಬಿಜೆಪಿ ಬರೋರು ಅವರೇ. ಏನು ಅಂದ್ರೆ ವೇದಿಕೆ ಮೇಲೆ ನೋಡಿ, ಈ ಬಹಳ ಜನ ಇಲ್ಲಿ ಕೂತ್ಕೊಬೇಕಾಗಿರೋರು, ಜಾಗ ಇಲ್ಲ. ಒಂದಷ್ಟು ಜನ ಹೋದ್ರೆ ನಮ್ಗೇನು ನಷ್ಟ ಇಲ್ಲ, ನಾವ್ ಯಾರು ದ್ವೇಷ ಮಾಡಲ್ಲ. ನೀವು ಅವ್ರ ಮಾತು ಕೇಳಿದ್ರೆ ನಲವತ್ತೇಳು ವರ್ಷ ಈ ಕ್ಷೇತ್ರ ನೋಡ್ಕೊಂಡ್ ಬಂದ ನಾನು ಇನ್ನೂ ಬಂದು ಒಂದೂವರೆ ವರ್ಷ ಬಂದು ಆಗಿಲ್ಲ, ಆಗ ಅವ್ರ ಹಿಂದೆ ಓಡಾಡ್ತೀನಿ ಅಂದ್ರೆ ಓಡಾಡ್ರಿ. ನೆಕ್ಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂಬತ್ತು ಡಿಲಿಮಿಟೇಷನ್ ಆಗ್ತದೆ. ಇದು ಎಂ ಪಿ ಬೆಂಗಳೂರು ಬರ್ತದೆ, ಯಲಹಂಕ ಚಿಕ್ಕಬಳ್ಳಾಪುರ ಸಪರೇಟ್ ಆಗ್ತದೆ, ಅದು ಗೊತ್ತಿರೋಂಥ ವಿಚಾರ. ಅವಾಗ ಯಲಹಂಕ ಚಿಕ್ಕಬಳ್ಳಾಪುರ ಹೋಗ್ತಾರೆ ಲೀಡರ್ಗಳು. ಅವ್ರು ಹೇಳ್ಬೋದು, ಏ ಅವ್ರ ಮನೇಲಿ ನಾನೇನು ತಿನ್ನೋದೇನಿಲ್ಲ ರೀ ಹೇಳ್ಬೋದು, ನಮ್ಮ ಮನೇಲಿ ತಿನ್ಬೇಡ ಅಂದ್ರೆ ಯಾವತ್ತೋ ಒಂದಿನ ಬೇಕಾಗ್ತದೆ. ನಾನು ಕೂಡ ಕಾಯ್ತಾ ಇರ್ತೀನಿ, ಜಿಟ್ಟೋದು ಗೊತ್ತು, ತೂಗೋದು ಗೊತ್ತು ನನಗೆಲ್ಲ ಕೂಡ. ಒಂದು ನಮ್ಮ ಕಾರ್ಯಕರ್ತರು ಸ್ಪಷ್ಟ ಇರಲಿ, ಇನ್ಯಾವುದೇ ಅಷ್ಟೇ. ಇಲ್ಲಿ ಕೆಲವರು ಹೇಳೋರು ಅವರೇ, ಇಲ್ಲಿಂದ ಲೈವ್ ಕಳಿಸೋರು ಅವರೇ. ನಾನೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಇಲ್ಲಿ ರೆಕಾರ್ಡೇ ಮಾಡ್ಕೊಂಡು ಹೋಗಿ ಮಾತಾಡ್ತಾ ಇದ್ದೀನಿ ನಾನೆಲ್ಲ ಕೂಡ. ಆ ಥರ ಬೇರೆಯವ್ರು ರೆಕಾರ್ಡ್ ಮಾಡ್ಕೊಂತೀರ, I don't care. ಇನ್ನೊಂದು ಎರಡು ಗಂಟೆ ಜಾಸ್ತಿ ಓಡಾಡ್ಬೇಕಾಗ್ತದೆ, ಓಡಾಡ್ತೀನಿ ನಾನು. ಅವ್ರು ಬೇರೆಯವ್ರು ನಿಂತ್ಕೊಂತಾರೆ, ನಿಂತ್ಕೊಂಡು. ಸತೀಶ್ ನಾನು ಯಾರು ಬೆಳೆಸಿದ್ರೆ ಅವರೇ ನಮ್ಗೆ ತಿಂದ್ಬಿಡ್ತಾರಲ್ಲಪ್ಪ, ಇದು ಸಮಸ್ಯೆ ಆಗಿರೋದು ನನಗೆ. ಕೆಲವರು ಎಲ್ಲರೂ ಅಂತಲ್ಲ, ವೆಂಕಟೇಶ್ ಬಂದ್ರಪ್ಪ, ಅವ್ನ ಕ್ಯಾಟಗರಿನೂ ಆಗಿಲ್ಲ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗವ್ರೆ. ಅವ್ರು ಏನ್ ಹೇಳಿದ್ರು ಕೇಳಿದ್ರ, ಸಾರ್ ಯಾರು ಏನ್ ಹೇಳಿದ್ರು ನಾನು ನನ್ನ ಮಕ್ಳಿಗೂ ಹೇಳ್ತೀನಿ, ಎಂ ಎಲ್ ಎ ಅವ್ರು ಇರೋರ್ಗು ಪಾರ್ಟಿಯಲ್ಲಿ ಕೆಲಸ ಮಾಡ ಅಂತ ಹೇಳ್ತೀನಿ ನಾನು ಅಂತ ಹೇಳಿದ್ರು. ಅವರು ರಾಜ್ಯ ಮಟ್ಟದಲ್ಲಿ ಪದಾಧಿಕಾರಿ ಆಗಿದ್ದವರು, ಮುಖ್ಯಮಂತ್ರಿಗಳ ಜೊತೆ ನೇರ ನೇರ ಮಾತಾಡುವಂಥವ್ರು. ಇವ್ರು ಇರೋದ್ರಲ್ಲಿ ಐದು ಪರ್ಸೆಂಟ್ ಇಲ್ಲಲ್ಲಪ್ಪ ನಾವು ಬೆಳೆಸಿದವರು. ಸೊ ಅದಕ್ಕೆ ತೀರ್ಮಾನ ಮಾಡಿದ್ದೀವಿ, ಇನ್ನು ಯಾರಾದ್ರೂ ಹನುಮಯ್ಯನ ಜೊತೆ, ಎಂ ಪಿ ಜೊತೆ, ಸತೀಶ್ ಜೊತೆ, ಇನ್ಯಾರೋ ಎಕ್ಸ್ ವೈ ಜೊತೆ ಎಲ್ಲ ಹೋಗಿದ್ರೆ ಹೋಗ್ಬೋದು, ನಂದೇನು ಅಭ್ಯಂತರ ಇಲ್ಲ. ಬಟ್ ನನ್ನ ಹತ್ರ ಬರಂಗಿಲ್ಲ. ಕಾಂಗ್ರೆಸ್ ಬರ್ಲಿ, ಕರ್ಕೊಂತೀನಿ, ಮಾತಾಡ್ತೀನಿ. ಯಾಕಂದ್ರೆ ನಮ್ಮ ಪಾರ್ಟಿಯಲ್ಲಿ ನಮ್ ದ್ರೋಹ ಮಾಡಿದವ್ರನ್ನ, ನಮ್ಮ ಬಗ್ಗೆ ಮಾತಾಡ್ದವ್ರನ್ನ ನಾವು ಸಹಿಸಲ್ಲ. ಕಾಂಗ್ರೆಸ್ ಅವರು ಅವ್ರ ಕೆಲಸನೇ ಅದು, ನಮ್ಗೆ ಬೈಯುವಂಥದ್ದು. ಅವ್ರ ಹತ್ರ ಮಾತಾಡಿಸ್ತೀನಿ, ಅವ್ರ ಮನೆ ಫಂಕ್ಷನ್ಗೆ ಹೋಗ್ತೀನಿ ನಾನು. ಈ ಮೊನ್ನೆ ನಮ್ಮ ಎಸ್ ಸಿ ಮೋರ್ಚಾದಲ್ಲೂ ಅವನೊಂದು ಹೇಳ್ದ, ಅವ್ನು ಯಾರೋ ವೆಂಕಟೇಶ್ ಅಂತ, ಕೋಗಲ್ ವೆಂಕಟೇಶ್, ಅಲ್ಲಿ ಬರೀ ಬಾಗ್ಲದವ್ರು ಗುಡಿಸ್ಲು ಹಾಕಿದ್ರು, ಒಬ್ರಿಗೆ ಎಸ್ ಸಿ ಕೊಡ್ಸಲ್ಲ, ಇಲ್ಲಿ ಬಂದು ನಮ್ಮ ಹತ್ರ ಮಾತಾಡ್ತಾರೆ. ಆ ಸುರೇಶ್ ಅನ್ನೋದ್ರ ಬಗ್ಗೆ, ನಮ್ಮ ಮುಖಂಡರ ಬಗ್ಗೆ ಮಾತಾಡೋದು. ಸುರೇಶ್ ಅವ್ರ ಅಮ್ಮನ್ನ ಚೇರ್ಮನ್ ಮಾಡ್ಬೇಕಾದ್ರೆ ಎಸ್ ಸಿ, ಅವಾಗ ನಮ್ಮವರು ನರಸಿಂಹಯ್ಯವರೆಲ್ಲ ಅವಾಗ ಏನ್ ನಮ್ದು ಏನ್ ಎಂ ಎಲ್ ಎ ಇಲ್ಲ, ಜೆಡ್ ಪಿನೂ ಇಲ್ಲ. ನಾನು ಎಸ್ ಎನ್ ರಾಜಣ್ಣ ಅವರೆಲ್ಲ ಅನಂತಪುರದಲ್ಲಿ ಹೋಗಿ ಅವ್ರ ಮನೆ ಬಾಗಿಲಲ್ಲಿ ಬೆಡ್ಶೀಟ್ ಹಾಕೊಂಡು ಮಲ್ಕೊಂಡಿದ್ವಿ.
ಕರ್ಕೊಂಬಂದು ಚೇರ್ಮನ್ ಮಾಡಿದ್ವಿ ನಾವು ಎಮ್ಮನ್ನ. ಮೊನ್ನೆ ಸತೀಶ್ ಸುರೇಶ್ ಹೇಳವ್ರೆ, A P M C director ಮಾಡಿದ್ವಿ ನಾವು ಅವನ್ನ. ನಮ್ಮ ಆಲ್ರೆಡಿ ಸುರೇಶ್ ಎಸ್ ಸಿ ಮೋರ್ಚಾ ಅಧ್ಯಕ್ಷ ಮಾಡಿದ್ದೀವಿ. ಇವ್ನು ಹೇಳ್ತಾನೆ ಏನು ಮಾಡಿಲ್ಲ ಅಂತ ಹೇಳ್ತಾನೆ. ಏನ್ ಗೊತ್ತ ಅವ್ರಿಗೆ? ಆಶ್ರಯ ಕಂಪ್ನಿ ಮೆಂಬರ್ ಮಾಡಿದ್ದೆ, ಸುರೇಶ್ ಹೇಳ್ದಲ್ಲ ಅಳವ ಅಂತೇಳಿ, ನಾಲ್ಕೈದು ಅವಕಾಶ ಕೊಟ್ಟಿದ್ದೆ. ಅವನ ಪಾಪ ಏನು ಕೇಳಿಲ್ಲ. ಲಾಸ್ಟ್ ಟೈಮ್ ಅಧ್ಯಕ್ಷ ಆಗಿದ್ರೆ ಬಾಳಣ್ಣ ಶ್ರೀನಿವಾಸ ಆಗಲಿ ಅಂತ. ಯಾರೇನು ಇರ್ತಿತ್ತು ಕೆಲಸ ಮಾಡ್ತಾರೆ. ಇದ್ರ ಬಗ್ಗೆ ಏನಾದ್ರು ನೀವು ಮಾತಾಡೋದಿದ್ರೆ ದಯವಿಟ್ಟು ನಾಳೆ ನಾಳೆ ಸಿಗ್ತೀವಿ, ವೈಯಕ್ತಿಕ ನೀವು ಮಾತಾಡಿ. ಸೊ ಈಗ ಏನಿದ್ರು ನಮ್ದು ಸ್ವಚ್ಛ ಮಾಡುವಂತ ಕೆಲಸ. ಅವಾಗವಾಗ ಸ್ವಲ್ಪ ಆಲೂಗಡ್ಡೆ ಕೊಳ್ತೋಗ್ತವೆ ಕೆಲವೆಲ್ಲ ಕೂಡ ಅವು ಇಟ್ಕೊಂಬಾರ್ದು, ಎತ್ತು ಬಿಸಾಕಿದ್ದೇನೆ ಇವಾಗ. ಮತ್ತೆ ನನಗೇನೂ ಇಲ್ಲ, ಅವ್ನ ಆಚೆ ಕಳ್ಸೋದ್ರಿಂದ ನನಗೆ ಸ್ವಲ್ಪ ನಷ್ಟ ಅನ್ಕೋ, ಆದ್ರೆ ನಾನು ಭರ್ತಿ ಮಾಡ್ಕೊಂತೀನಿ. ಆದ್ರೆ ಅದು ಬಿಟ್ಕೊಂಡ್ರೆ ದಿನಾ ಚುಚ್ಕೊಂಡು ದಿನಾ ಹೆಂಡತಿ ಗಂಡ ಜಗಳ ಆಡಿದ್ರೆ ಮನೆಯಲ್ಲಿ ಸಂಸಾರ ಮಾಡಕ್ಕಾಗ್ತದೇನಪ್ಪ? ಇಲ್ಲ ಡೈವರ್ಸ್ ಕೊಟ್ಬಿಡ್ಬೇಕು, ಇಲ್ಲ ಮನೆ ಬಿಟ್ಟು ಆಸ್ತಿ ಭಾಗ ಇಟ್ಟು ಕಳ್ಸ್ಬಿಡ್ಬೇಕು ಆಚೆ ಕಡೆಗೆ. ಏನವಣ ಏನ್ ಕಳ್ಸಿದ್ಯಾ ನೀನು? ಚಪ್ಪಾಳೆ ಹೊಡಿತೀಯಾ? ಸೊ ಇಷ್ಟೇ ಉಳಿಕೆ ವಿಚಾರ ಮಾತಾಡ. ಈಗ ನಮ್ಮ ರಾಜೇಶು, ನಮ್ಮ ಚಂದನ್ ಅವರು ಪಾಪ ಎಷ್ಟು ಸರಿ ಊಟ ಹಾಕ್ಸ್ಬಿಟ್ರು ನಮಗೆ.
ನೈಜ ನಿಖರ ಸುದ್ದಿಗಾಗಿ ಜನಶಕ್ತಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.